Welcome back to Nruthya vlogs in Kannada. ನೀವು ನೋಡ್ತಾ ಇರ್ಬೋದು ನನ್ನ ಮಗ ಸ್ಕ್ರೀನ್ ಫ್ರೀ ಟೈಮ್ ನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ. ಸೊ ತುಂಬಾ ಮಕ್ಳಿಗೆ ನಾವೀಗ ಏನ್ ಮಾಡಿದ್ವಿ, ಫೋನ್ ತೋರಿಸಿ ಫೋನ್ ತೋರಿಸಿ ಫೋನಿಗೆ ಅಡಿಕ್ಟ್ ಆಗಿದ್ದಾರೆ. ಊಟ ಮಾಡುವಾಗ್ಲೂ ನಿದ್ದೆ ಮಾಡೋದಕ್ಕೂ ಎವ್ರಿ ಟೈಮ್ ಫೋನಲ್ಲೇ ಇರ್ತಾರೆ ಮಕ್ಳು. ಅಂಡ್ ಸೈಲೆಂಟ್ ಆಗಿರ್ತಾರೆ. ಓಕೆ, ಸೈಲೆಂಟ್ ಆಗಿದ್ದಾರೆ, ನಾವು ನಮ್ ಕೆಲಸ ಮಾಡ್ಕೋಬಹುದು ಅಂತ ತುಂಬಾ ಜನ ಪೇರೆಂಟ್ಸ್ ಫೋನ್ಗೆ ಅಡಿಕ್ಟ್ ಮಾಡಿಸ್ಬಿಟ್ಟಿರ್ತಾರೆ. ಗೊತ್ತೋ ಗೊತ್ತಿಲ್ದೇನೋ ಮಕ್ಳು ನಿಧಾನವಾಗಿ ಫೋನಿಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಸೊ ಅಂತ ಮಕ್ಳನ್ನ ಫೋನಿಂದ ಆಚೆ ತರದ್ ಹೇಗೆ ಅನ್ನೋದಕ್ಕೋಸ್ಕರ ನಾನು ಈ screen free time activity kit ಅನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. It is very low cost ಅಥವಾ ನೋ ಕಾಸ್ಟ್ ಅಂತಾನೆ ಹೇಳ್ಬೋದು. ಮನೇಲಿ ಇಯರ್ ಬಡ್ ಪ್ಯಾಕೆಟ್ ಅಂತೂ ಇದ್ದೇ ಇರುತ್ತೆ. ವೇಸ್ಟ್ ಪ್ಲಾಸ್ಟಿಕ್ ಬಾಕ್ಸಸ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಎಸಿಬೇಕು ಅನ್ಕೊಂಡಿರ್ತೀವಿ, ಬಟ್ ಆದ್ರೂ ಎಂತಕ್ಕಾದ್ರೂ ಯೂಸ್ ಆಗ್ಬೋದು ಅಂತ ಹಾಗೆ ಇಟ್ಟಿರ್ತೀವಿ. ಈ ಎರಡು ಐಟಮ್ ತಗೊಳ್ಳಿ, ಒಂದ್ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನೀವು ಈ ಕಿಟ್ ಅನ್ನ ರೆಡಿ ಮಾಡ್ಬೋದು. ಇದರಿಂದ ಮಕ್ಕಳ ಫೈನ್ ಮೋಟಾರ್ ಸ್ಕಿಲ್, concentration ಹಾಗೆ ಫಿಂಗರ್ಸ್ ನ ಗ್ರಿಪ್, ಮಸಲ್ಸ್ ಆಕ್ಟಿವೇಟ್ ಆಗತ್ತೆ ಅಂಡ್ concentration ಕೂಡ ಇಂಪ್ರೂವ್ ಆಗತ್ತೆ. ನಾವೇ ಮಾಡ್ಕೊಟ್ವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ನಿಮಗೆ ಇರುತ್ತೆ. So please do try and ನಿಮ್ಮ ಮಕ್ಕಳಿಗೆ ಹೇಗೆ ಇಷ್ಟ ಆಯ್ತು ಅಂಡ್ ಇದು ಹೇಗೆ ಮಕ್ಕಳಿಗೆ ವರ್ಕ್ ಆಯ್ತು ಅನ್ನೋದನ್ನ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಲೈಕ್, ಕಮೆಂಟ್ ಹಾಗೆ ಸಬ್ಸ್ಕ್ರಿಪ್ಷನ್ ಇಂದ ನಂಗೆ ಮತ್ತಷ್ಟು ಎನರ್ಜಿ ಸಿಗುತ್ತೆ ಈ ತರ ಆಕ್ಟಿವಿಟಿ ಕಿಟ್ಸ್ ನ ತೋರ್ಸೋದಕ್ಕೆ. ನಮಸ್ತೆ, welcome back to my channel Nruthya vlogs in Kannada. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದ್ರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ. ಇವತ್ತು ನಾನು ಒಂದ್ ಒನ್ ಅಂಡ್ ಹಾಫ್ ಇಯರ್ ಅಥವಾ ಟೂ ಇಯರ್ಸ್ ಮಗುವಿಂದ ಏನಾದ್ರೂ ಮಗುಗೆ ಆಕ್ಟಿವಿಟಿ ಕೊಡ್ಬೇಕು. ಸೊ ಆಕ್ಟಿವಿಟಿ ಕಿಟ್ಸ್ ನಿಮಗೆ ತುಂಬಾನೇ ಜಾಸ್ತಿ ಕಾಸ್ಟ್ ಆಗುತ್ತೆ. ಸೊ ಲೋ ಕಾಸ್ಟ್ ಅಲ್ಲಿ ನೀವು ಆಕ್ಟಿವಿಟಿ ಕಿಟ್ ನ ಹೇಗೆ ರೆಡಿ ಮಾಡ್ಕೋಬಹುದು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಬೇಕಾಗಿರೋದು ಈ ತರ ಒಂದು ಬಾಕ್ಸ್. ಇದೇ ತರ ಅಂತ ಅಲ್ಲ, ನಿಮ್ಮ ಹತ್ರ ಯಾವ್ದು ಪ್ಲಾಸ್ಟಿಕ್ ವೇಸ್ಟ್ ಬಾಕ್ಸ್ ಇದೆಯೋ ಅದನ್ನ ಪರ್ಚೇಸ್ ಮಾಡ್ಬೋದು. ಅದ್ರ ಜೊತೆಗೆ ಒಂದು ಇಯರ್ ಬಡ್ ಪ್ಯಾಕೆಟ್. ಸೊ ನಿಮಗೆ ಇಯರ್ ಬಡ್ ಪ್ಯಾಕೆಟ್ ಬಂದು ಒಂದು ತರ್ಟಿ ರುಪೀಸ್ ಕಾಸ್ಟ್ ಆಗುತ್ತೆ. ಅಂಡ್ ಇದು ನೀವು ವೇಸ್ಟ್ ಮಾಡಿರುವಂತಹ ಬಾಕ್ಸ್. ಸೊ ಫಸ್ಟ್ ಈ ಆಕ್ಟಿವಿಟಿಗೆ ನಿಮಗೆ ಒಂದು ಯಾವ್ದಾದ್ರು ಐರನ್ ಅಥವಾ ನಿಮ್ಮ ಹತ್ರ ಒಂದ್ ಸೆಕೆಂಡ್, ಪ್ರಾಬಬ್ಲಿ ಇದು ಎಲ್ಲರ ಮನೆಯಲ್ಲೂ ಅವೈಲೇಬಲ್ ಇರುತ್ತೆ, ನಾವು ಇಟ್ಕೊಂಡಿರ್ತೀವಿ. ಸ್ಕ್ರೂ ಡ್ರೈವರ್ ಫಾರ್ ಏನಾದ್ರೂ ಟೈಟ್ ಮಾಡ್ಕೊಳಕ್ಕೆ ಎಲ್ಲ ಕಿಚನ್ ಅಲ್ಲಿ ಇಟ್ಕೊಂಡಿರ್ತೀವಲ್ಲ, ಈ ಸ್ಕ್ರೂ ಡ್ರೈವರ್ನಾದ್ರೂ ನೀವು ಯೂಸ್ ಮಾಡ್ಬೋದು. ಅಥವಾ ಈ ತರ ಒಂದು ಐರನ್ ರಾಡ್, ಒಂದು ಕಂಬಿ ತರ ಇದ್ರೆ ಸಾಕು. ಅದನ್ನ ಫಸ್ಟ್ ನೀವು ಸ್ಟವ್ ಹಚ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸೊ ಇದು ತುಂಬಾ ಥಿನ್ ಪ್ಲಾಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಆದ್ರೆ ಸಾಕು, ಈಸಿಯಾಗಿ ಹೋಲ್ ಆಗತ್ತೆ. ಸ್ವಲ್ಪ ಬಿಸಿ ಮಾಡ್ಕೊಂಡು ಜಸ್ಟ್ ಹೀಗೆ ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ಸೊ ತುಂಬಾ ತಿನ್ ಇರೋದ್ರಿಂದ ಸ್ವೀಟ್ ಬಾಕ್ಸಸ್, ತುಂಬಾ ಸ್ವೀಟ್ಸ್ ಈ ತರ ತಂದಿರ್ತೀವಿ. ಸೊ ಅಂತ ಬಾಕ್ಸಸ್ ಅಲ್ಲಿ ನೀವು ಮಾಡ್ಬೋದು. ಸೊ ನೋಡಿ, ಈ ತರ ಹೋಲ್ ಮಾಡ್ಕೊಂಡ್ರೆ ಸಾಕು.
ಈಸಿಯಾಗಿ ಹೋಲ್ ಆಗುತ್ತೆ. ಸೊ ಹೋಲ್ ಮಾಡಿದಾಗ ಸ್ವಲ್ಪ ಈ ತರ ನೀವು ರೊಟೇಟ್ ಮಾಡಿ, ಯಾಕೆಂದ್ರೆ ಅದು ಶಾರ್ಪ್ ಎಡ್ಜಸ್ ಮಕ್ಕಳಿಗೆ ಹರ್ಟ್ ಮಾಡಬಾರ್ದಲ್ವಾ, ಹಾಗಾಗಿ. ಸೊ ನೀವು ಬಾಕ್ಸ್ ಪೂರ್ತಿ ಈ ತರ ಕ್ಯಾಪ್ಗೆ ಹೋಲ್ ಮಾಡ್ಕೊಂಡ್ರೆ ಸಾಕು. ಇನ್ ಕೇಸ್ ನಿಮ್ಮ ಹತ್ರ ಈ ತರ ಬಾಕ್ಸ್ ಇಲ್ಲ, ಇದೇ ತರ ಅಂತಲ್ಲ, ಯಾವ ತರ ಬಾಕ್ಸ್, ಈ ತರ ಬಾಕ್ಸ್ ಇದ್ರೂ ನಡೆಯುತ್ತೆ. ಸೊ ಇನ್ ಕೇಸ್ ನಿಮಗೆ ಬಾಕ್ಸ್ ಇಲ್ಲ ಅಂದ್ರೆ ಸಿಂಪಲ್ ಆಗಿ ಈ ತರ ಒಂದು ವೇಸ್ಟ್ ಪ್ಲಾಸ್ಟಿಕ್ ಕ್ಯಾಪ್ ಅನ್ನ ತಗೊಂಡ್ರೆ ಸಾಕು. ನಾನು ಇದನ್ನ ಯಾಕೆ ಪ್ರಿಫರ್ ಮಾಡಿದೆ ಅಂದ್ರೆ, ನಾನು ಏನು ಈ ಸ್ಟಿಕ್ ಅನ್ನ ಈ ತರ, so the activity is like this, ಈ ಸ್ಟಿಕ್ ಅನ್ನ ಈ ತರ ಪೋಕ್ ಮಾಡಿದಾಗ ಇದ್ರೊಳಗೇನೆ ಇರುತ್ತೆ. ಹಾಗೆ ನಿಮ್ ಎತ್ತಿಡಕ್ಕೂ ಕೂಡ ಈಸಿ ಆಗತ್ತೆ. ಈ ಈ ಬಾಕ್ಸ್ ಅನ್ನ ಇದ್ರೊಳಗೆ ಹಾಕಿ ಎತ್ತಿಟ್ಬಿಡ್ಬೋದು. ಸೊ ಇದೊಂದನ್ನ ಕೊಟ್ರೆ ಸಾಕು, ಮಕ್ಳು ಆಟ ಆಡ್ಕೋತಾರೆ ಅಂತ. ಇನ್ನೊಂದ್ ವಿಷಯ ನೀವು ಗಮನಿಸ್ಬೇಕಾಗಿರೋದು, ಇದ್ರಲ್ಲಿ ನೀವು ಸುಮ್ಮನೆ ಹಿಂಗೆ ಪೋಕ್ ಮಾಡಿ ಪೋಕ್ ಮಾಡಿ ತೆಗೆದ್ಬಿಟ್ರೆ ನೋಡಿ ಈ ಕಡೆ ಎಲ್ಲ ರಫ್ ಆಗತ್ತೆ, ಮಕ್ಳ ಕೈಗೆ ಚುಚ್ಬೋದು. ಸೊ ಹೋಲ್ ಮಾಡುವಾಗ ಈ ತರ ಇನ್ಸರ್ಟ್ ಮಾಡಿ ಇನ್ವರ್ಡ್ಸ್ ಜಸ್ಟ್ ಹಿಂಗೆ ರೊಟೇಟ್ ಮಾಡಿ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಬಿಸಿ ಮಾಡ್ಕೊಂಡು ಇದು ಔಟ್ ಸೈಡ್ ಬರುವಂತದ್ದು, ಔಟ್ ಇಂದ ಇನ್ನಿಗೆ ನೀವು ಚುಚ್ಚಬೇಕು. ಸೊ ಔಟ್ ಸೈಡ್ ಇಂದ ಇನ್ವರ್ಡ್ಸ್ ಚುಚ್ಚಿ ಸ್ವಲ್ಪ ಈ ತರ ರೋಲ್ ಮಾಡಿ. ನಂಗೆ ಸ್ವಲ್ಪ ಹೋಲ್ ಅಗ್ಲ ಬೇಕು, ಅದಕ್ಕೋಸ್ಕರ ಇಷ್ಟೇ. ಇನ್ ಕೇಸ್ ನಿಮಗೆ ಆ ಪ್ಲಾಸ್ಟಿಕ್ ಸ್ವಲ್ಪ ಆಚೆ ಇದೆ ಅಂತ ಏನಾದ್ರೂ ಅನ್ಸಿದ್ರೆ ಕೋಲ್ಡ್ ವಾಟರ್ ಪಕ್ಕದಲ್ಲೇ ಇಟ್ಕೊಂಡು ಜಸ್ಟ್ ಅದು ಬಿಸಿ ಇರುವಾಗ್ಲೇ ಹೀಗೆ ಪುಷ್ ಮಾಡ್ಬಿಡಿ, ಆ ಎಡ್ಜಸ್ ಎಲ್ಲ ಒಳಗೋಗುತ್ತೆ. ಸೊ ಆಚೆ ನಿಮಗೆ ಮಗುಗೆ ಯಾವುದೇ ಕಾರಣಕ್ಕೂ ಚುಚ್ಚಲ್ಲ. ಅದು ಮಕ್ಕಳ ವಿಷಯದಲ್ಲಿ they are super fast. So ಎಷ್ಟೇ ಕೇರ್ಫುಲ್ ಆಗಿದ್ರು ಮಿಸ್ ಆಗತ್ತೆ. ಆದಷ್ಟು ನೀವು ಮಗು ಮಲಗಿದ್ದಾಗ ಈ ಕೆಲಸನ ಮಾಡ್ಕೊಳ್ಳಿ, because ನೀವು ಯಾವುದೋ ಮೂಡಲ್ಲಿ ಇದನ್ನ ಮಾಡುವಾಗ ಮಗು ಸ್ಟವ್ ಹತ್ರ ಇದ್ರೆ ಅಥವಾ ಈ ಬಿಸಿ ಕಬ್ಬಿಣನ ಮುಟ್ಟಿದ್ರೆ ಸೊ ಹರ್ಟ್ ಆಗುತ್ತೆ. ಸೊ ಆದಷ್ಟು ಮಗು ಮಲಗಿದ್ದಾಗ ಇದನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಾವ್ ಎಷ್ಟೇ ಕೇರ್ಫುಲ್ ಆಗಿದ್ರು ಕೆಲವೊಂದ್ಸಲ ಮಿಸ್ ಆಗತ್ತೆ. ಈಗಂತೂ ನಮ್ಗೆ ಕಣ್ಣಿಗೆ ಬೇಕಾದ ಆಕ್ಟಿವಿಟಿ ಕಿಟ್ ಸಿಗುತ್ತೆ, ಟಾಯ್ಸ್ ಸಿಗುತ್ತೆ, ಬಿಲ್ಡಿಂಗ್ ಬ್ಲಾಕ್ ಸಿಗುತ್ತೆ. ಬಟ್ ಮಕ್ಳಿಗೆ ಒಂದ್ fifteen days to twenty days ಆದ್ಮೇಲೆ ಅದೆಲ್ಲ ಬೋರ್ ಆಗಕ್ ಸ್ಟಾರ್ಟ್ ಆಗುತ್ತೆ. So it is a tendency of kids. ಹೊಸದ್ರಲ್ಲಿ ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾರೆ, ಆಮೇಲೆ ಬೋರ್ ಆಗುತ್ತೆ. ಸೊ ನೀವು ಈ ತರ low cost no cost ಆಕ್ಟಿವಿಟಿ ಕಿಟ್ ಅನ್ನ ಮನೆಯಲ್ಲೇ ಮಾಡೋದ್ರಿಂದ ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಹಾಗೆ it is money saving as well. ಈ ಕಿಟ್ ಅನ್ನ ನೀವು ಒನ್ ಅಂಡ್ ಹಾಫ್ ಇಯರ್ ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಯಾಕೆಂದ್ರೆ ಒನ್ ಅಂಡ್ ಹಾಫ್ ಇಯರ್ ಗಿಂತ ಕೆಳಗಿರೋ ಮಕ್ಕಳು ಏನೇ ಸಿಕ್ಕದು ಬಾಯಿಗೆ ಹಾಕೋತಿರ್ತಾರೆ. ಸೊ ಬಿ ಕೇರ್ಫುಲ್. ನೀವು ಒನ್ ಅಂಡ್ ಹಾಫ್ ಇಯರ್ ಒಳಗಡೆ ಮಕ್ಕಳಿಗೆ ಕೊಡ್ತೀರಾ ಅಂದ್ರೆ ಪೇರೆಂಟ್ಸ್ ಜೊತೆಯಲ್ಲೇ ಇರ್ಬೇಕಾಗತ್ತೆ. ನೀವ್ ಬೇಕಿದ್ರೆ ಈ ಇಯರ್ ಬಡ್ಸ್ ನ ಕಲರ್ಫುಲ್ ಮಾಡ್ಬೋದು. ನಾನು ನಾರ್ಮಲ್ ಇಯರ್ ಬಡ್ಸ್ ನ ಕೊಟ್ಟಿದ್ದೀನಿ. ಬೇಕಿದ್ರೆ ನೀವು ಸ್ವಲ್ಪ ಕುಂಕುಮ ಅಥವಾ ಬೀಟ್ರೂಟ್ ಜ್ಯೂಸ್, ಕ್ಯಾರೆಟ್ ಜ್ಯೂಸ್ ಇದ್ರೆಲ್ಲ ಮಿಕ್ಸ್ ಮಾಡಿ ಡಿಪ್ ಮಾಡಿ ನೀವು ಡ್ರೈ ಮಾಡಿದ್ರೆ ಕಲರ್ಫುಲ್ ಆಗುತ್ತೆ. ಸೊ that ನೀವು ಆಗ ಮಕ್ಕಳಿಗೆ ಕಲರ್ಸ್ ನ ಕೂಡ ಟೀಚ್ ಮಾಡ್ಬೋದು. ಯೆಲ್ಲೋ, ರೆಡ್, ಗ್ರೀನ್, ಪಿಂಕ್ ಈ ತರ ಕಲರ್ಸ್ ಮಾಡಿ ಕಲರ್ಸ್ ನ ಕೂಡ ಮಕ್ಕಳಿಗೆ ಟೀಚ್ ಮಾಡ್ಬೋದು. ಜಾಸ್ತಿ ಕಲರ್ಸ್ ಬೇಕು ಅಂದ್ರೆ ನೀವು ಪೇಂಟ್ ಅನ್ನ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಪೂರ್ತಿ ಹೋಲ್ ಮಾಡ್ಕೊಂಡಿದ್ದೀನಿ. ಸೊ ಈ ತರ ಹೋಲ್ ಆದ್ಮೇಲೆ ನಿಮಗೆ ಈ ತರ ಪ್ಲಾಸ್ಟಿಕ್ ಮೆಲ್ಟ್ ಆಗಿರೋದೆಲ್ಲ ಈ ತರ ಬಂದಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ, ಮಕ್ಳು ಬಾಯಿಗೆ ಹಾಕೊಂಡ್ರೆ ಕಷ್ಟ. ಸೊ ನೀಟಾಗಿ ಒಂದ್ಸಲ ವಾಶ್ ಮಾಡಿ ನೀವು ಮಗುಗೆ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಮಕ್ಳು ಹೇಗೆ ಇಷ್ಟಪಟ್ರು ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much for watching. ಮತ್ತೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗೋಣ.